ಮಾಡಿ ಸಂಸದರಾದಂಥ ಕೆ ಎಚ್ ಅಪ್ಪ ಅವರು ಕುಪ್ಪಂಬು ಮತ್ತು ಮಾರಿ ತುಪ್ಪ ರೈಲ್ವೆ ಜೇನು ಈ ಕೆಲಸ ನಡೀತಾ ಇದ್ರೆ ನಾನು ಸಂಸದ್ ನಾನಿದ್ದಾಗ ಅದನ್ನ ಸ್ಯಾಂಕ್ಷನ್ ಮಾಡ್ತಿದ್ದೆ ಅಂತ ಹೇಳಿ ಅದಾದಮೇಲೆ ಇಂಡಸ್ಟ್ರಿಯಲ್ ಕಾರಿಡಾರ್ ಏನಿದೆ ಅದನ್ನ ನಾನು ಈ ಭಾಗದ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಅವ್ರ ಸ್ಯಾಂಕ್ಷನ್ ಮಾಡಿಸಿದ್ದೆ ಅಂತ ಹೇಳಿ ಆದರೆ ಏಳು ಬಾರಿ ಸಂಸದರಾಗಿ ಈ ಕೋಲಾರಿಗೆ ಏನ್ ಮಾಡಿದ್ದಾರೆ ಏನು ಅಂತ ಅಂತ ಎಲ್ಲ ಜನಕ್ಕೆ ಗೊತ್ತಿರ್ತಕ್ಕಂಥ ವಿಷಯ ಆ ರೈಲ್ವೆ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಪ್ರತಿನಿತ್ಯ ಪ್ರತಿಯೊಬ್ಬರು ನೋಡಿ ಅದಾದ್ಮೇಲೆ ಕೋಲಾರ ಜಿಲ್ಲೆಗೆ ಅವರು ಯೂಸ್ ಆಗಲ್ಲ ಅನ್ನೋ ಒಂದು ಕಾರಣ ತಿಳ್ಕೊಂಡು ತನ್ನತ್ರ ನಮ್ಮನ್ನ ಸಂಸದರಾಗಿ ಆಯ್ಕೆ ಮಾಡಿದ್ದೇವೆ ಮಾರಿಕುಪ್ಪಂ ಕುಪ್ಪಂ ಇಂಟರ್ಸ್ಟೇಟ್ ಕನೆಕ್ಟಿವಿಟೀಸ್ ನಾನು ಮಾಡ್ತೀನಿ ಅಂತ ಹೋಗಿದ್ದು ಅದಾದ್ಮೇಲೆ ಅದು ಕಣ ಬಿಡುಗಡೆ ಮಾಡಿಸಿ ಅದನ್ನ ಕೆಲಸ ಶುರು ಮಾಡಿಸಿದ್ದು ಹಾರಿಕುಪ್ಪಂ ರೈಲ್ವೆ ಸ್ಟೇಷನ್ ಬಸ್ತಾ ಕಟ್ಸ್ತಾ ಇರತಕ್ಕಂಥದ್ದು ಉದ್ದಮ್ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಬಿಸ್ವನಾಥನ್ ರೈಲ್ವೆ ಸ್ಟೇನ್ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಅಲ್ಲಿ ಎಕ್ಸ್ಪ್ರೆಸ್ ಗಳನ್ನ ಬಿಡುಗಡೆ ಕೊಟ್ಟಿದ್ದೆ ಬಂಗಾರಪೇಟೆ ರೈಲ್ವೆ ರೈಲ್ವೆನ್ ಮಾಡಿಸಿರ್ತಕ್ಕಂಥದ್ದು ಮಾಲೂ ರೈಟ್ ರೈಲ್ವೆನ್ ಮಾಡಿಸಿರ್ತಕ್ಕಂಥದ್ದು ಗುಂಡಿಪೋಟೆ ಫ್ಲೇವರು ಸ್ಯಾಂಕ್ಷನ್ ಮಾಡಿಸಿರ್ತಕ್ಕಂಥದ್ದು ಟೇಕಲ್ ಲೇವರ್ ಸ್ಯಾಂಕ್ಷನ್ ಮಾಡಿಸಿರ್ತಕ್ಕಂಥದ್ದು ಮತ್ತು ಮಾಲೂರು ಮತ್ತೆ ಹೊಸೂರು ಹೋಗೋ ರಸ್ತೆಯದು ಏನು ಫ್ಲೇವರ್ ಇದೆ ಅದನ್ನು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು ಬಂಗಾರಪೇಟೆಯಿಂದ ಅಪ್ ಟು ಚಿಕ್ಕಬಳ್ಳಾಪುರದವರೆಗೂ ಎಲೆಕ್ಟ್ರಿಕ್ ಲೈನ್ ಮಾಡಿಸಿರ್ತಕ್ಕಂಥದ್ದು ಎಲ್ಲೆಲ್ಲಿ ನಿಲ್ ನಿಲ್ತೈತೋ ರೈಲ್ವೆ ಇರ್ಲ ಹತ್ರ ಮೊರ್ಲತ್ತಿರ ಅದನ್ನೆಲ್ಲ ನೀರು ಹೋಗುವ ರೀತಿಯಲ್ಲಿ ಮಾಡಿಸಿರ್ತಕ್ಕಂಥದ್ದು ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥವ್ರು ಕೋಲಾರ ಲೋಕಸಭಾ ಕ್ಷೇತ್ರದ ಜನ ನಮ್ಗೆ ಹೋಟೆಟ್ ಹಾಕಿ ಗೆಲ್ಲಿಸಿದಾದ್ಮೇಲೆ ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ರೈಲ್ವೆ ಇಲಾಖೆಯಲ್ಲಿ ಏನಕ್ಕೆ ಅನುಗುಣ ಆಗಿದೆ ಎಲ್ಲ ರೆಪ್ಯೂಟೇಷನ್ಗಳನ್ನು ಅಪ್ಗ್ರೇಡ್ ಮಾಡಿರ್ತಕ್ಕಂಥದ್ದು ನಮ್ಮ ಕಾಲದಲ್ಲಿ ತದನಂತರ ಈಗ ನಮ್ಮ ಅವರು ಮಂಡಲಾದ್ಮೇಲೆ ಆ ಟಿ ಎಸ್ ಸಿ ಮಾತ್ರ ಏನು ಮದಪೇಟೆಗೆ ಹೋಗೋ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು ಅಲ್ಲಿ ರೈಲ್ವೆ ಓವರ್ ಏನಿಲ್ಲ ಅದಕ್ಕೆ ಫೋರ್ ಲೈನ್ ಫ್ಲೇ ಓವರ್ನ ಸ್ಯಾಂಕ್ಷನ್ ಮಾಡಿಸಿ ಈಗ ಡಿ ಪಿ ಆರ್ ರೀ ಆಗಿರ್ತಕ್ಕಂಥದ್ದು ಮತ್ತೆ ನಾವು ಇಲ್ಲೇನು ಟೇಕಲ್ ಸರ್ಕಲ್ ಅಂಬೇಡ್ಕರ್ ಉದ್ಯಾನ ನಾವು ನಾವೇನು ಹೋಗ್ತೀವಿ ಆ ಭಾಗದಲ್ಲಿ ಅಂಡರ್ ಪಾಸ್ ಮಾಡಬೇಕಂತಿದ್ದಂಥ ಸಂದರ್ಭದಲ್ಲಿ ಆಗ ರೈಲ್ವೆ ಇಲಾಖೆಯಲ್ಲಿ ಇಂಜಿನಿಯರ್ ಕರ್ಕೊಂಡು ಬಂದು ಸರ್ವೆ ಮಾಡಿಸಿ ಅಂಡರ್ ಪಾಸ್ ಮಾಡಿದರೆ ಕೋಲಾರ ಕೆರೆ ಇರೋದ್ರಿಂದ ಸುಮಾರು ಮಳೆಗಾಲದಲ್ಲಿ ಒಂದೂವರೆ ಮೀಟರ್ ನೀರು ಜಾಸ್ತಿ ಆಗುತ್ತೆ ಅದರಿಂದ ಅಲ್ಲಿ ಅಂಡರ್ ಪಾಸ್ ಅಲ್ಲಿ ನೀರು ನಿಂತ್ಕೊಳ್ಳುತ್ತೆ ಅಂತೇಳಿ ಇದಾಗಿ ಅದನ್ನ ಪ್ಲೇ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿರತಕ್ಕಂಥದ್ದು ನಮ್ಮ ಕಾಲದಲ್ಲಿ ಮಾಡಿಸ್ಕೊಂಡು ಬಂದಿರತಕ್ಕಂಥದ್ದು ಅದನ್ನ ಈಗ ಡಿ ಪಿ ಆಗಿ ರೆಡಿ ಮಾಡಿಸಿ ಏನು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಗ್ರಹಸಿದ್ಮೇಲೆ ಅದನ್ನು ಮಾಡಿರ್ತಕ್ಕಂಥ ಮತ್ತೆ ಏನು ಕೈಗಾರಿಕಾ ಪ್ರದೇಶ ಕೋಲಾರದಲ್ಲಿ ಅಲ್ಲಿ ಏನು ಗಣಿಗಾರಿಕೆ ಇತ್ತು ಯಾವ ರೀತಿ ಇಡೀ ಪ್ರಪಂಚಕ್ಕೆ ಚಿನ್ನ ಕೊಡ್ತಾ ಇದ್ರು ಆ ಭಾಗದಲ್ಲಿರ್ತಕ್ಕಂಥ ಯುವಕೃತಿ ಅನುಕೂಲ ಆಗಲಿ ಹೇಳಿ ಬೆಮ್ಮಲ್ಲಿಗೆ ಸೇರಿರ್ತಕ್ಕಂಥ ಏನು ಲೀಸ್ ಸ್ಪ್ರೇಡ್ ಇತ್ತು ಆ ಲೀವ್ ಸ್ಪ್ರೇಡನ್ನ ಕ್ಯಾನ್ಸಲ್ ಮಾಡಿಸಿ ಟರ್ಮ್ ಕಂಪ್ಲೀಟ್ ಆಗಿದ್ದರಿಂದ ಅಂತ ಅದನ್ನು ಮತ್ತೆ ರೆವಿನ್ಯೂ ಆಗಿ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಇದ್ದಾರೆ ಆ ಇಂಡಸ್ಟ್ರಿಯಲ್ ಕಾರ್ಡ್ ಆರ್ ಮಾಡಬೇಕು ಅಂತೇಳಿ ಅವರು ಜಗದೀಶ ಹೆಚ್ಚರ್ ಇದ್ದಂಥ ಸಂದರ್ಭದಲ್ಲಿ ಅದನ್ನು ನಾವು ಜಿ ಕೆಜಿಫ್ನ ಅಮೃತ ಸಿಟಿ ಮಾಡಿರ್ತಕ್ಕಂಥದ್ದು ನಮ್ಮ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಜಿಯವರು ಸಂಸದರಾಗಿ ಆಗ್ತಾರೆ ಪ್ರಧಾನಮಂತ್ರಿ ಆಗಿದ್ದಾಗ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹಸಿ ಸುಳ್ಳುಗಳನ್ನು ಹೇಳತಕ್ಕಂಥದ್ದು ನಮ್ಮ ಕಾಲದಲ್ಲಿ ಆಗಿರ್ತಕ್ಕಂಥದ್ದನ್ನು ನಾವು ಮಾಡಿಸಿರ್ತಕ್ಕಂಥದ್ದು ಅಂತ ಹೇಳಿದ್ದೀರಲ್ಲ ಸರಿ ಇಲ್ಲ ಇವತ್ತು ಯಾರು ಕೆಲಸ ಮಾಡಿದ್ದಾರೆ ಏನಿರ್ತಕ್ಕಂಥೇಳಿ ಜನರು ಕೆ ಎಸ್ ಅಪ್ಪ ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ ಅವರು ಸುಳ್ಳು ಹೇಳ್ಕೊಡ್ದು ಅಂತ ಹೇಳಿ ಅವರಲ್ಲಿ ನನ್ನ ಎಲ್ಲ ಮಾಧ್ಯಮದಲ್ಲಿ ನಮಗೆ